ಇವಾಗ 2 ಲೀಟರ್ನಲ್ಲೇನೆ ಕರುಗಳನ್ನು ಎಲ್ಲವನ್ನೂ ಆರಾಮಾಗಿ ಮಲಗಿರ್ತವೆ. ಅವಾಗ 4 ಲೀಟರ್ ಕುಡ್ಸಿದ್ರು ಒಂದು 2 ಗಂಟೆ 3 ಗಂಟೆ ಅಷ್ಟರಲ್ಲಿ ಎಲ್ಲಾನು ಕೂಗಕ್ ಶುರು ಮಾಡ್ತಾ ಇದ್ವಿ. ಇವಾಗ ಅದಕ್ಕೆ ಹೊಟ್ಟೆನೂ ತುಂಬಾ ಇದಾಗಿ ಹೆಲ್ತಿ ಆಗಿರ್ತವೆ. ಪ್ಲಸ್ ಅವಕ್ಕೆ ಜಾಸ್ತಿ ಏನು ಮಿಲ್ಕುನು ಬೇಕಾಗಲ್ಲ. 24 ದಿನದ ಕರು ಇದು. 24 ದಿನದ ಕರುದು ಗ್ರೋತ್ ಯಾವ ತರ ಇದೆ, 24 ದಿನ ಇದೂನು ಈ ಕರುನು ಇದು ಯಾವ ತರ ಗ್ರೋತ್ ಇದೆ.
ಹಾ ಸರ್.
ಪ್ಲಸ್ ನೋಡಿ ಎಲ್ಲಾದನ್ನು ಎಲ್ಲಾ ಕರುಗಳನ್ನು ಒಳ್ಳೊಳ್ಳೆ ಗ್ರೋತ್ ಇದೆ. ಈ
ಸಣ್ಣ ಮರಿಗಳಿಗೇನಿದೆ ಹಾಲ್ ಬದಲು ಹಾಲ್ ಪೌಡರ್ ಬರುತ್ತೆ. ನಮ್ ಮೇಜರ್ ಆಗಿ ಬರೋಂಥದ್ದು ಕರುಗಳಿಗೆ, ಅಂದ್ರೆ ಈಗ ಹಸು ಕರುಗಳಿಗೆ, ಎಮ್ಮೆ ಕರುಗಳಿಗೆ, ಕುರಿ ಮರಿ, ಮೇಕೆಗೆ, ಹಂದಿಗಳಿಗೆ, ಕುದುರೆ ಮರಿಗಳಿಗೆ, ಇವಕ್ಕೆಲ್ಲವಕ್ಕೂ ಹಾಲ್ ಪೌಡರ್ ಬರುತ್ತೆ. ಮತ್ತೆ ಇದು ನೀರಲ್ಲಿ ಮಿಕ್ಸ್ ಮಾಡ್ಕೊಡ್ಬೇಕು. ಬಿಸಿನೀರಲ್ಲಿ 50ರಿಂದ 55 ಡಿಗ್ರಿ ನೀರ್ ಇರ್ಬೇಕು, ನೀರಲ್ಲಿ ಮಿಕ್ಸ್ ಮಾಡ್ಬಿಟ್ಟು ಕೊಡೋದಷ್ಟೇ. ಅಂದ್ರೆ ನಿಮಗೆ ಏನಂದ್ರೆ ಪ್ರೈಸ್ ಕಡಿಮೆ ಆಗುತ್ತೆ, ಎಲ್ಲಾ ನ್ಯೂಟ್ರಿಷನ್ ಸಪ್ಲಿಮೆಂಟ್ ಸಿಗುತ್ತೆ, ಕರುಗಳಲ್ಲಿ ಗ್ರೋತ್ ಚೆನ್ನಾಗಿ ಬರುತ್ತೆ. ಈಗ ಹಂದಿಗಳಲ್ಲಿ 10, 12, 15 ಹಾಕುತ್ತೆ. ಅದ್ರಲ್ಲಿ ಏನಾಗುತ್ತೆ, ಹಾಲಿಲ್ದಲೆ ಒಂದು 50ರಿಂದ 60% ಸತ್ತೋಗ್ಬಿಡ್ತವೆ. ಆ ಟೈಮಲ್ಲಿ ನೀವು ಎಲ್ಲಾ ಮರಿಗಳನ್ನ ಉಳಿಸ್ಕೋಬಹುದು. ಮೇಕೆಗಳಲ್ಲೂ ಅಷ್ಟೇ.
ನಮಸ್ಕಾರ ರೈತ ಬಾಂಧವರೇ, ನಿಮ್ಮೆಲ್ಲರಿಗೂ ನಮ್ಮ ಬಳಗಕ್ಕೆ ಸ್ವಾಗತ. ರೈತ ಬಾಂಧವರೇ, ನೀವೇನಾದ್ರೂ ಒಂದು ಪಶು ಸಾಕಾಣಿಕೆ ಮಾಡ್ತಾ ಇದ್ದೀನಿ ಅಂದ್ರೆ ಹಸು ಸಾಕಾಣಿಕೆ ಆಗಿರ್ಬೋದು, ಎಮ್ಮೆ ಸಾಕಾಣಿಕೆ ಆಗಿರ್ಬೋದು, ಹಂದಿ ಸಾಕಾಣಿಕೆ ಆಗಿರ್ಬೋದು, ಕುದುರೆ ಸಾಕಾಣಿಕೆ ಆಗಿರ್ಬೋದು. ಸೊ ಇವುಗಳಿಗೆ ಬೇಕಾಗುವಂತ ಒಂದು ಮಿಲ್ಕ್ ರಿಪ್ಲೇಸರ್ ಎನ್ನುವಂತ ಒಂದು ಪ್ರಾಡಕ್ಟ್ ನ ಬಗ್ಗೆ ನಾನು ನಿಮ್ಗೆ ಈ ವಿಡಿಯೋದಲ್ಲಿ ಮಾಹಿತಿ ತಿಳಿಸ್ಕೊಡ್ತೀನಿ. ಸೊ ಬನ್ನಿ ಈ ವಿಡಿಯೋನ ಶುರು ಮಾಡೋಣ. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್, ನಮ್ಮೊಂದು ರೈತ ಬಾಂಧವರಿಗೆ ತಮ್ಮೊಂದು ಪರಿಚಯ ಮಾಡ್ಕೊಡಿ, ತಮ್ಮ ಸಂಸ್ಥೆಯ ಪರಿಚಯ ಮಾಡ್ಕೊಡಿ ಸರ್.
ಸರ್, ನನ್ನ ಹೆಸರು ಬಂದು ರಕ್ಷಿತ್ ಅಂತ. ನಾನು ಬಂದು Servel India Animal Nutrition Private Limited. ಇದು ಬಂದು France based MNC company. Almost ಒಂದು 60ರಿಂದ 66 ವರ್ಷ ಕಂಪ್ನಿ ಆಗಿದೆ. ಇದು ಬಂದು ಮೇಜರ್ ಆಗಿ ಬಂದು ನಮ್ದು ಫ್ರಾನ್ಸ್ ಬೇಸ್ಡ್ ಕಂಪ್ನಿ, ಅಂದ್ರೆ ಆಲ್ ಓವರ್ ವರ್ಲ್ಡ್ ವರ್ಕ್ ಮಾಡ್ತಿದೀವಿ. ಮೇಜರ್ ಎಲ್ಲಾ ಪ್ರಾಡಕ್ಟ್ಗಳು ಬಂದು ಮಿಲ್ಕ್ ರಿಪ್ಲೇಸರ್ ಅಂತ. ಅಂದ್ರೆ ಈಗ ಸಣ್ಣ ಮರಿಗಳಿಗೆ ಏನಿದೆ, ಹಾಲ್ ಬದಲು ಹಾಲ್ ಪೌಡರ್ ಬರುತ್ತೆ. ನಮ್ ಮೇಜರ್ ಆಗಿ ಬರೋಂಥದ್ದು ಕರುಗಳಿಗೆ, ಅಂದ್ರೆ ಈಗ ಹಸು ಕರುಗಳಿಗೆ, ಎಮ್ಮೆ ಕರುಗಳಿಗೆ, ಕುರಿ ಮರಿ, ಮೇಕೆಗೆ, ಹಂದಿಗಳಿಗೆ, ಕುದುರೆ ಮರಿಗಳಿಗೆ, ಇವಕ್ಕೆಲ್ಲವಕ್ಕೂ ಹಾಲ್ ಪೌಡರ್ ಬರುತ್ತೆ. ಮತ್ತೆ ವಿಟಮಿನ್ ಸಪ್ಲಿಮೆಂಟ್ ಅಂತ ಬರುತ್ತೆ. ಮತ್ತೆ ಈಗ ಗಿಣ್ಣು ಹಾಲ್ ಪೌಡರ್ ಅಂತ ಕರಿತೀವಿ, ಕೊಲೆಸ್ಟ್ರಾಮ್ ಅಂತ, ಅದ್ರ ಸಪ್ಲಿಮೆಂಟ್ ಬರುತ್ತೆ. ಅದ್ ಬಿಟ್ರೆ ಎಲೆಕ್ಟ್ರೋಲೈಟ್ಸ್ ಅಂತ ಬರುತ್ತೆ. ಇಷ್ಟು ಮೇಜರ್ಸ್ ಪ್ರಾಡಕ್ಟ್ಗಳನ್ನ ಮಾಡ್ತಾ ಇದೀವಿ ಸರ್ ನಾವು. ಈಗ ಇಲ್ಲಿ ನೀವು ಪ್ರಾಡಕ್ಟ್ಗಳನ್ನ ನೋಡ್ತಾ ಇದ್ದೀರಾ, 3 ಪ್ರಾಡಕ್ಟ್ ಕಾಣ್ತಾ ಇದೆ ಮೇಜರ್ ಆಗಿ. ಇದು ಸರ್ವಟೆಕ್ ಅಂತ, ಯಾವ್ದು ರೆಡ್ ಬ್ಯಾಗ್ ಇದೆ, ಎರಡು ಬಂದು ಸರ್ವಟೆಕ್ ಅಂತ ಹಸು ಕರುಗಳಿಗೆ ಹಾಲ್ ಪೌಡರ್.
ಹಾ ಸರ್.
ಇದು ಬಂದು ವೇ ಪೌಡರ್ ಬೇಸ್ಡ್ ಅಂತ ಬರುತ್ತೆ, ಮಿಲ್ಕ್ ರಿಪ್ಲೇಸರ್. ಅಂದ್ರೆ ನಿಮಗೆ ಒಂದು ಒಳ್ಳೆ ಪ್ರೈಸ್ ಅಲ್ಲಿ ಒಳ್ಳೆ ಗುಣಮಟ್ಟದ ಕರುಗಳನ್ನು ತಯಾರು ಮಾಡ್ಬೇಕು ಅಂದ್ಕೊಳ್ಳಿ, ಅವಾಗ ಕೊಡುವಂತ ಹಾಲ್ ಪೌಡರ್ ಇದು. ನಿಮಗೆ ಡೈಲಿ ಇಷ್ಟ ಅಂದ್ರೆ ಅದ್ರ ಬಾಡಿಗೆ ಅನುಗುಣವಾಗಿ 10% of body weight, 10% ಅಂದ್ರೆ 10%. ಈಗ 40 ಕೆಜಿ ಕರು ಇದೆ ಅಂದ್ರೆ ದಿನಕ್ಕೆ 4 ಲೀಟರ್ ಹಾಲು ಕೊಡ್ಬೇಕು. ಬೆಳಗ್ಗೆ 2 ಲೀಟರ್, ಸಂಜೆ 2 ಲೀಟರ್, ಆ ತರ ಕೊಡ್ಬೇಕಾಗುತ್ತೆ. ಇದು ನೀರಲ್ಲಿ ಮಿಕ್ಸ್ ಮಾಡ್ಕೊಡ್ಬೇಕು. ಬಿಸಿನೀರಲ್ಲಿ 50ರಿಂದ 55 ಡಿಗ್ರಿ ನೀರ್ ಇರ್ಬೇಕು, ನೀರಲ್ಲಿ ಮಿಕ್ಸ್ ಮಾಡ್ಬಿಟ್ಟು ಕೊಡೋದಷ್ಟೇ. ಅಂದ್ರೆ ನಿಮಗೆ ಏನಂದ್ರೆ ಪ್ರೈಸ್ ಕಡಿಮೆ ಆಗುತ್ತೆ, ಎಲ್ಲಾ ನ್ಯೂಟ್ರಿಷನ್ ಸಪ್ಲಿಮೆಂಟ್ ಸಿಗುತ್ತೆ, ಕರುಗಳಲ್ಲಿ ಗ್ರೋತ್ ಚೆನ್ನಾಗಿ ಬರುತ್ತೆ ಸರ್.
ಓಕೆ ಸರ್, ಈಗ ಇದು ಯಾವ್ಯಾವ ತಳಿಯ ಕರುಗಳಿಗೆ ಕೊಡ್ಬೋದು ಸರ್?
ನಿಮಗೆ ತಳಿ ಅಂತ ಏನಿಲ್ಲ ಸರ್, ಯಾವ್ದ್ ಕರುಗಳಿಗಾದ್ರೂ ಕೊಡ್ಬೋದು.
ನಿಮಗೆ ದೇಸಿ ಬ್ರೀಡ್ ಇರ್ಬೋದು, HF, Jersey, ಆಮೇಲೆ ಇದು ಆಲ್ ಬ್ಲಾಕ್ ಅಂತ ಬರುತ್ತಲ್ಲ, ಅದಕ್ಕೆ ಯಾವ್ದಕ್ ಬೇಕಾದ್ರೂ ಕೊಡ್ಬೋದು ನಿಮಗೆ.
ಓಕೆ.
ಈಗ ನಿಮಗೆ ಮೇಜರ್ ಬಂದು ದೇಸಿ ಬ್ರೀಡ್ ಆದ್ರೆ ನಿಮಗೆ ಇದು ಕಾಲ್ವಿ ಮಿಲ್ಕ್ ಅಂತ ಇದೆ, ಇದನ್ನ ಪ್ರಿಫರ್ ಮಾಡ್ತೀವಿ ನಾವ್. ಏನಕ್ಕಂದ್ರೆ ಅದು ಸ್ಕಿಮ್ಡ್ ಮಿಲ್ಕ್ ಬೇಸ್ಡ್ ಪೌಡರ್. ನಿಮಗೆ ಡೈಜೆಷನ್ ಅವರ್ ಜಾಸ್ತಿ ಇರುತ್ತೆ. ನಾಟಿ ಕರುಗಳಲ್ಲಿ ಡೈಜೆಷನ್ ಅವರ್ ಜಾಸ್ತಿ ಇದ್ದಷ್ಟು ಗ್ರೋತ್ ಚೆನ್ನಾಗಿ ಬರುತ್ತೆ. ಅದಕ್ಕೆ ಕಾಲುವೆ ಮಿಲ್ಕ್ ಪ್ರಿಫರ್ ಮಾಡ್ತೀವಿ. ಅದೇ ನಿಮಗೆ ಕ್ರಾಸ್ ಬ್ರೀಡ್ಸ್ ಇದೆ, ಆಮೇಲೆ ಜರ್ಸಿ ಇದೆ, HF cross ಇದೆ, ಅವು ಅಂದ್ರೆ ನೀವು ಸರ್ವಟಕ್ಕೆ ಯೂಸ್ ಮಾಡ್ಕೋಬಹುದು.
ಒಂದು ಕಂಪನಿಯ ಮಿಲ್ಕ್ ರಿಪ್ಲೇಸರ್ ಬಳಸೋದ್ರಿಂದ ಆಗುವಂತ ಒಂದು ಅನುಕೂಲಗಳು ಅಥವಾ ಲಾಭಗಳು ಏನೇನು ಸರ್?
ಸರ್, ಈಗ ಡಿಫ್ರೆಂಟ್ ಅನಿಮಲ್ಸ್ ಅಲ್ಲಿ ಅಂದ್ರೆ ಈಗ ನಾವು ಕರುಗಳಲ್ಲಿ ಅಂತ ತಗೊಂಡಾಗ ಗ್ರೋತ್ ಬರುತ್ತೆ. ಅಂದ್ರೆ ನಿಮಗೆ ನಾರ್ಮಲ್ಗಿಂತ ಗ್ರೋತ್ ಚೆನ್ನಾಗಿ ಬರುತ್ತೆ. ಬೋನ್ ವೇಟ್ ಇರ್ಬೋದು ಅಥವಾ ಎಲ್ಲ ಮಿನರಲ್ ಸಿಗೋದ್ರಿಂದ ನಿಮಗೆ ಕರುಗಳು ನೆಕ್ಸ್ಟ್ ಕರು ಆಗ್ತಾವಲ್ಲ, ಈಗ ಕರುಗೆ ಹಾಲು ಕೊಡ್ತಿರ್ತೀರ, ಅದು ಕರು ಆಗಿದಾಗ ಕ್ಯಾಲ್ಸಿಯಂ ಫೀವರ್ ರೇಷಿಯೋ ಕಡಿಮೆ ಇರುತ್ತೆ, ಮಿಲ್ಕ್ ಪ್ರೊಡಕ್ಷನ್ ಜಾಸ್ತಿ ಇರುತ್ತೆ, ಬಾಡಿ ಗ್ರೋತ್ ಚೆನ್ನಾಗಿ ಬರುತ್ತೆ. ಇದು ಮೇಜರ್ ಅಡ್ವಾಂಟೇಜಸ್. ಮತ್ತೆ ಪ್ರೈಸ್ ಕಡಿಮೆ ಆಗುತ್ತೆ ಕಂಪೇರ್ ಟು ಮಿಲ್ಕ್. ಪ್ರೈಸ್ ಕಡಿಮೆ ಆಗುತ್ತೆ, ಡಿಸೀಸಸ್ ಕಡಿಮೆ ಇರುತ್ತೆ. ಈಗ ಏನಾಗುತ್ತೆ, ಮ್ಯಾಸ್ಟೈಟಿಸ್ ಅಂತ ಗೊತ್ತು ನಿಮ್ಗೆಲ್ಲರಿಗೂ, ಅದು ಟ್ರಾನ್ಸ್ಫರ್ ಆಗ್ತಾ ಇರುತ್ತೆ. ಈಗ ಹಾಲು, ಈಗ ಮ್ಯಾಸ್ಟೈಟಿಸ್ ಇದೆ ಹಸುವಲ್ಲಿ, ಅದೇ ಹಾಲು ಕುಡಿಯುತ್ತೆ, ಅದು ಟ್ರಾನ್ಸ್ಫರ್ ಆಗ್ತಾ ಇರುತ್ತೆ, ಅದನ್ನ ಕಂಟ್ರೋಲ್ ಮಾಡ್ಬೋದು. ಮತ್ತೆ ನೀವು ಆಂಟಿಬಯೋಟಿಕ್ ಹಾಕ್ತೀರಾ, ಅದಕ್ಕೆ ಈಗ ಹಸುಗೇನೋ ಜ್ವರ ಬಂದಿದೆ ಹಾಕಿದೀರಾ, ಅದು ನೆಕ್ಸ್ಟ್ ಜನರೇಷನ್ ನ ರೆಡ್ಯೂಸ್ ಮಾಡುತ್ತೆ, ಗ್ರೋತ್ ನ ಕಡಿಮೆ ಮಾಡುತ್ತೆ, ಸಪ್ರೆಸ್ ಮಾಡ್ಬಿಡುತ್ತೆ. ಇದು ಗ್ರೋತ್ ಆಗ್ತಿರೋ ಕರುಗಳಲ್ಲಿ ಅದನ್ನ ಕಡಿಮೆ ಮಾಡ್ಬೋದು. ಯಾಕಂದ್ರೆ ಇದ್ರಲ್ಲಿ ಆಂಟಿಬಯೋಟಿಕ್ ಫ್ರೀ ಇರುತ್ತೆ, ಅದನ್ನೊಂದು ಅಡ್ವಾಂಟೇಜ್. ಇನ್ನ ಬೇರೆ ಪ್ರಾಣಿಗಳಲ್ಲಿ ಅಂತ ಬಂದ್ರೆ, ಅಂದ್ರೆ ಈಗ ಕುರಿಗಳಲ್ಲಾಗಿರ್ಬೋದು, ಮೇಕೆಗಳಲ್ಲಾಗಿರ್ಬೋದು ಅಥವಾ ಹಂದಿಗಳಲ್ಲಾಗಿರ್ಬೋದು ಅಂತ ಬಂದ್ರೆ ನಿಮಗೆ growth first one, price wise ಕಡಿಮೆ ಆಗುತ್ತೆ. ಪ್ಲಸ್ ಇನ್ನೊಂದಂದ್ರೆ ಜಾಸ್ತಿ ಮರಿಗಳು ಹಾಕಿರುತ್ತೆ. ಈಗ ಹಂದಿಗಳಲ್ಲಿ 10, 12, 15 ಹಾಕುತ್ತೆ. ಅದ್ರಲ್ಲಿ ಏನಾಗುತ್ತೆ, ಹಾಲಿಲ್ದಲೇ ಒಂದು 50ರಿಂದ 60% ಸತ್ತೋಗ್ಬಿಡ್ತವೆ. ಆ ಟೈಮಲ್ಲಿ ನೀವು ಎಲ್ಲಾ ಮರಿಗಳನ್ನ ಉಳಿಸ್ಕೋಬಹುದು. ಮೇಕೆಗಳಲ್ಲೂ ಅಷ್ಟೇ 3-4 ಹಾಕಿರ್ತವೆ, ಎಲ್ಲಾ ಮರಿಗಳನ್ನು ಉಳಿಸ್ಕೋಬಹುದು.
ಈ ಒಂದು ಉತ್ಪನ್ನಗಳನ್ನ ಬಳಸಿ ಒಂದು ಯಶಸ್ಸನ್ನ ಕಂಡಿರೋ ರೈತರು ಏನಾದ್ರು ಇಲ್ಲಿದ್ದಾರೆ ಸರ್? ಯಾರಿಗಾದ್ರೂ ಕೊಟ್ಟಿದ್ದಾರೆ
ಹಾ ಸರ್, ಇದಾರೆ ಸರ್. ಈಗ ಇಲ್ಲೇ ಪಕ್ಕದಲ್ಲಿ ಈಗ ಆಲ್ಮೋಸ್ಟ್ ಒಂದ್ 2-3 ಸಾವಿರ ಜನ ರೈತರ ಮೇಲ್ಗಡೆ ಯೂಸ್ ಮಾಡ್ತಿದ್ದಾರೆ ಕರ್ನಾಟಕದಲ್ಲೇ. ಬಟ್ ನಿಮಗೆ ಈಗ ಹತ್ರದಲ್ಲೇ ನಿಮಗೆ ತೋರಿಸ್ಬೇಕಂದ್ರೆ ಇಲ್ಲಿ ಸತೀಶ್ ಅಂತ ಒಬ್ರು ಇದ್ದಾರೆ, ಪ್ರವೀಣ್ ಅಂತ ಒಬ್ರು ಇದ್ದಾರೆ. ನಿಮ್ಗೆ ಅವ್ರ ಫಾರ್ಮ್ಗೆ ಕರ್ಕೊಂಡು ಹೋಗ್ತೀನಿ, ಆ ಪ್ರಾಡಕ್ಟ್ ಬಗ್ಗೆ ಅವರೇ ಹೇಳ್ತಾರೆ ನಿಮ್ಗೆ ಅವಾಗ್ಲೇ ಕಂಪ್ಲೀಟ್.
ಓಕೆ
ಅಂದ್ರೆ ಅವ್ರು ಯಾವ ತರ ಯೂಸ್ ಮಾಡ್ತೀವಿ, ಈಗ ನಾನ್ ಟೆಕ್ನಿಕಲಿ ಹೇಳ್ತಾ ಇರ್ತೀವಿ, ನಿಮಗೆ ರೈತರ ಹತ್ರ ಹೋದಾಗ ಅವ್ರು ಯಾವ ತರ ಯೂಸ್ ಮಾಡ್ತಾ ಇದ್ದಾರೆ, ಯಾವ ತರ ರಿಸಲ್ಟ್ ಇದೆ ಅಂತ ನಿಮಗೆ ಡೈರೆಕ್ಟ್ ಆಗಿ ಗೊತ್ತಾಗುತ್ತೆ.
ಓಕೆ ಸರ್, ಬನ್ನಿ ಸರ್ ಹೋಗೋಣ.
ಓಕೆ ಸರ್, ಆಗ್ಲೇ ಹೇಳ್ದಂಗೆ ನಮ್ದು ಸರ್ವಲ್ ಉತ್ಪನ್ನನ ಯೂಸ್ ಮಾಡ್ತಿರೋ ಒಬ್ರು ರೈತರನ್ನ ಇಂಟ್ರಡಕ್ಷನ್ ಮಾಡಿಸಿ ಅಂತ ಕೇಳಿದ್ರಿ. ಈಗ ನಾವು ಅವ್ರ ಫಾರ್ಮಲ್ಲೇ ಇದೀವಿ. ಇವರು ಸತೀಶ್ ಸರ್ ಅಂತ. ಇವರು ಆಲ್ಮೋಸ್ಟ್ ಒಂದು 6 ತಿಂಗಳಿಂದ ಸರ್ವಲ್ ಮಿಲ್ಕ್ ರಿಪ್ಲೇಸರ್ ಯೂಸ್ ಮಾಡ್ತಾ ಇದ್ದಾರೆ. ಈಗ ನೀವು ಅವ್ರ ಹತ್ರನೇ ಮಾತಾಡ್ಬೋದು, ಅಂದ್ರೆ ನಿಮ್ಗೆ ಯಾವ ತರ ರಿಸಲ್ಟ್ ಇದೆ, ಯಾವ ತರ ಯೂಸ್ ಮಾಡ್ತಿದ್ದಾರೆ ಎಲ್ಲ ನೀವು ಅವ್ರ ಹತ್ರನೇ ಕೇಳ್ಬೋದು ಬೇಕಾದ್ರೆ. ಈಗ ಅಲ್ಲೇ ಇದೀವಿ, ಈಗ ಅವ್ರ ಹತ್ರನೇ ಮಾತಾಡಿ ಸರ್.
ನಮಸ್ಕಾರ, ನನ್ನ ಹೆಸರು ಸತೀಶ್ ಅಂತ ಅಂತ ಅಂದ್ಬಿಟ್ಟು. ನಾವು ಬೇಸಿಕಲಿ ಇಲ್ಲೇ ಸಿಗೇಕೋಟೆ ಗ್ರಾಮದಲ್ಲಿ ಇರೋದು. ಸಿಗೇಕೋಟೆ ಗ್ರಾಮ, ಕನಕಪುರ ತಾಲೂಕು. ನಾವೊಂದು 4 ವರ್ಷದಿಂದ ಡೈರಿ ಫಾರ್ಮ್ ಇದನ್ನ ಮಾಡ್ತಾ ಇದೀವಿ. ಮೊದಲು ಒಂದು 2 ಹಸುವಿಂದ ಸ್ಟಾರ್ಟ್ ಮಾಡಿದ್ವಿ. ಒಂದೊಂದು ಇಲ್ಲೊಂದು 4.5 ಎಕರೆ ಜಮೀನಿದೆ. ಅದರಲ್ಲಿ ನಾವು ಇವಾಗ ಅಂದ್ರೆ ಹಸುಗಳಿಗೇನು ಇದನ್ನೇನು ಇದು ಮಾಡ್ತಾ ಇಲ್ಲ, ಒಂದ್ ಸ್ವಲ್ಪ ನೇಪಿಯರ್ ಒಂದ್ ಸ್ವಲ್ಪ ಬೆಳ್ಕೊಂತಾ ಇದೀವಿ ಈ ಫರ್ಗಳಿಗಷ್ಟೇ ಇದು ಮಾಡೋದಕ್ಕೆ. ಹೊರಗಡೆಯಿಂದ ನಾವು ಜೋಳ ತರಿಸ್ಕೊಂಡು ಸೈಲೇಜ್ ನಾವೇನೆ ಸ್ವಂತ ಮಾಡ್ಕೊಂತೀವಿ. ಸ್ವಂತ ಮಾಡ್ಕೊಂಡು ಹಸುಗಳಿಗೆ ಫೀಡ್ ಮಾಡ್ತಾ ಇದ್ವಿ. ನಮ್ಮ ಹತ್ರ ಒಂದು ಇವಾಗ ಒಂದು 45 ಹಸುಗಳಿದೆ. ಮೊದಲು ಏನ್ ಮಾಡ್ತಾ ಇದ್ವು ಅಂತ ಅಂದ್ರೆ, ನಮ್ಗೆ ಕನಕಪುರದಲ್ಲಿ ಬಾಲಾಜಿ ಫಾರ್ಮಾ ಅಂತ, ಬಾಲಾಜಿ ವೆಟ್ ಫಾರ್ಮಾ ಅಂತ ಅಂದ್ಬಿಟ್ಟಿದೆ. ಅಲ್ಲಿ ಅಶ್ವಿನ್ ಅಂತ ಅಂತ ಅಂದ್ಬಿಟ್ಟು ಅವರು ಒಂದ್ಸಾರಿ ನಮ್ಮನ್ಗೆ ಹಿಂಗೆ ಹಾಲೊಂದು ಮಿಲ್ಕ್ ರೀಪ್ಲೇಸರ್ ಅಂತ ಅಂದ್ಬಿಟ್ಟು ಬಂದಿದೆ ಕರುಗಳಿಗೆ, ಸ್ವಲ್ಪ ಟ್ರೈ ಮಾಡಿ ಒಂದ್ಸಾರಿ ನೋಡೋಣ ಅಂತ ಅಂದ್ಬಿಟ್ಟು. ಅದಕ್ಕೆ ಮೊದಲು ನಾವು ಕರುಗಳಿಗೆ ಒಂದೊಂದ್ ಸಾರಿ ಅಂದ್ರೆ 4-4 ಲೀಟರ್ ಹಾಲು ಕುಡಿಸ್ತಾ ಇದ್ದಿದ್ದು. ಒಂದ್ ಟೈಮ್ 4 ಲೀಟರ್ ಅಂತ ಅಂದ್ರೆ 8 ಲೀಟ್ರು, 8 ಲೀಟ್ರ್ ಇಂಟು 40 ಅಂತಂದ್ರೆ ಆಲ್ಮೋಸ್ಟ್ ನಾವು ಒಂದೊಂದು ಬ್ಯಾಚಲ್ಲಿ ಒಂದು 8ರಿಂದ 10 ಕರುಗಳಂತೂ ಇದೇ ಇರುತ್ತೆ ಹೆಣ್ಗರುಗಳು. ಸೊ ಆ ಹೆಣ್ಣುಗರುಗಳನ್ನ ಬೆಳೆಸ್ಬೇಕು ಅಂತ ಅಂದ್ರೆ ನಮ್ಗೆ ಒಂದು ಇದಕ್ಕೆ ಒಂದು ತಿಂಗಳಿಗೆ ಏನಿಲ್ಲ ಅಂತ ಅಂದ್ರೂ 1 ಲಕ್ಷ ಇಂದ 1 ಲಕ್ಷ ಪ್ಲಸ್ ಖರ್ಚಾಗ್ತಾ ಇತ್ತು. ಅದನ್ನ ಒಂದ್ಸರಿ ನಾನು ನಮ್ಮ ಬಾಲಾಜಿ ಮೆಡಿಕಲ್ ಅವರು ಅಶ್ವಿನ್ ಅಂತ ಅಂದ್ಬಿಟ್ಟು ಅವ್ರ ಜೊತೆನಲ್ಲಿ ಹಿಂಗ್ ಖರ್ಚಾಗ್ತಾ ಇದೆ ಅಶ್ವಿನ್, ಮ್ಯಾನೇಜ್ ಮಾಡೋದು ತುಂಬಾ ಇದೆ ಕರುಗಳು ಸಾಕೋದು ಅಂತ ಅಂತ ಹೇಳಿದಾಗ, ಈ ತರ ಸರ್ವಲ್ದು ಮಿಲ್ಕ್ ರೀಪ್ಲೇಸರ್ ಅಂತ ಅಂತ ಬಂದಿದೆ ಸರ್, ಒಂದು ನೀವೊಂದು 5 ಕರುಗಳಿಗೆ ಆ ಮಿಲ್ಕ್ ರೀಪ್ಲೇಸರ್ ಪ್ಲಸ್ ನಿಮ್ದು ರೆಗ್ಯುಲರ್ ಎರಡನ್ನೂ ಹಾಕ್ಬಿಟ್ಟು ಇದ್ ಮಾಡಿ ನೋಡೋಣ ಯಾವ ತರ ಬರುತ್ತೆ ಅಂತ ಅನ್ಬಿಟ್ಟು. ಆಮೇಲೆ ರಕ್ಷಿತ್ ಅಂತ ಅಂತ ಅನ್ಬಿಟ್ಟು ಸರ್ವಲ್ಲಿಂದ ಅವರು ಪರಿಚಯ ಆಯ್ತು. ಅವ್ರು ನಮ್ಮೊಂದು ಇದನ್ನ ಟೇಬಲ್ ಕೊಟ್ರು, ಎಷ್ಟೆಷ್ಟು ಯಾವಾಗಿಂದ ನೀವು ಸ್ಟಾರ್ಟ್ ಮಾಡ್ಬೇಕು, ಯಾವ ತರ ಇದ್ ಮಾಡ್ಬೇಕು ಅಂತ ಅಂತ ಅನ್ಬಿಟ್ಟು. ಫಸ್ಟ್ ಇನಿಷಿಯಲ್ ಆಗಿ ನಮ್ದು 5 ಕರುಗಳಿಗೆ 4-4 ಲೀಟರ್ ಹಾಲು ಕುಡಿಸ್ಬಿಟ್ಟು ಕುಡಿಸ್ತಾ ಇದ್ವಿ. ಮತ್ತೆ ಈ ಕರುಗಳಿಗೆ ಫಸ್ಟ್ ಇನಿಷಿಯಲ್ ಒಂದು 3-4 ಡೇಸ್ ಕರುದು ಏನ್ ಗಿಣ್ಣು ಅಂತ ಅಂತ ಕೊಲೆಸ್ಟ್ರಮ್ ಅಂತ ಅಂತ ಹೇಳ್ತೀವಿ, ಅದನ್ನ ಒಂದು 3-4 ಡೇಸ್ ಅದು ಕುಡಿಯುತ್ತೆ. ಅದಾದ್ಮೇಲೆ ನೆಕ್ಸ್ಟ್ ಸ್ಲೋ ಆಗಿ ಒಂದು 500 ml ಇದು ಏನೋ ಸರ್ವಲ್ದು ಮಿಲ್ಕ್ replacer powder ಅದು 140 ಗ್ರಾಮ್ಗೆ 1 ಲೀಟರ್ ನೀರ್ ಹಾಕೊಂಡು ಮಿಕ್ಸ್ ಮಾಡ್ಬೇಕು. ಅದನ್ನ ಅರ್ಧ ಲೀಟರ್ ಫಸ್ಟ್ ಇನಿಷಿಯಲ್ ಆಗಿ ಪ್ಲಸ್ 1.5 ಲೀಟರ್ ಅಷ್ಟೇನೆ ಹಾಲು ಕೊಡ್ತಾ ಇದ್ವಿ. ಒಂದು 3 ದಿವಸ ಆ ತರ ಕುಡ್ಸಾದ್ಮೇಲೆ ಮತ್ತೆ ಅದನ್ನ ಸ್ಲೋ ಆಗಿ ಒಂದೊಂದು ಈಕ್ವಲ್ 1 ಲೀಟರ್ ಮಿಲ್ಕ್ ಮತ್ತೆ 1 ಲೀಟರ್ ರೀಪ್ಲೇಸರ್ ಕುಡಿಸ್ತಾ ಇದ್ವಿ. ಅದಾದ್ಮೇಲೆ ನೆಕ್ಸ್ಟ್ ಕಂಪ್ಲೀಟ್ ಒಂದು 5 ಡೇಸ್ 6 ಡೇಸ್ ಆದ್ಮೇಲೆ ಕಂಪ್ಲೀಟ್ ಇದಕ್ಕೆ ಚೇಂಜ್ ಆದ್ವಿ. ಇವಾಗ ಇಲ್ಲಿರೋ 10 ಕರುಗಳು ಏನಿದೆಯಲ್ಲ, ಈ 10 ಕರುಗಳನ್ನು ಇವಾಗ ಕಂಪ್ಲೀಟ್ ಇವಾಗ ಮಿಲ್ಕ್ ರೀಪ್ಲೇಸರ್ಗೆ ಡೈವರ್ಟ್ ಮಾಡಿರೋದು. ಮತ್ತೆ ಬರೀ ನಮ್ ಮಿಲ್ಕ್ ಕುಡ್ದಿರೋ ಕರುಗಳು ಬೇರೆ ಕಡೆ ಅಲ್ಲಿದೆ, ಅದನ್ನ ತೋರಿಸ್ತೀನಿ. ಈ ಕರುಗಳೆಲ್ಲವನ್ನೂ ಇವಾಗ ತುಂಬಾ ಚೆನ್ನಾಗಿ ಬೆಳವಣಿಗೆ ಬರ್ತಾ ಇದೆ. ಪ್ಲಸ್ ನಮ್ಗೆ ಏನಂತ ಅಂತಂದ್ರೆ, ನಾವು ಫಸ್ಟ್ 4-4 ಲೀಟರ್ ಏನೋ ಹಾಲು ಕುಡಿಸ್ತಾ ಇದ್ವಿ. ಇವಾಗ 4 ಲೀಟರ್ ಕುಡಿಸೋ ಅಗತ್ಯ ಇಲ್ಲ. ಇವಾಗ 2 ಲೀಟರ್ನಲ್ಲೇನೆ ಕರುಗಳನ್ನು ಎಲ್ಲವನ್ನೂ ಆರಾಮಾಗಿ ಮಲಗಿರ್ತವೆ. ಅವಾಗ 4 ಲೀಟರ್ ಕುಡಿಸಿದ್ರು ನಾನು ಒಂದು 2 ಗಂಟೆ 3 ಗಂಟೆ ಅಷ್ಟರಲ್ಲಿ ಎಲ್ಲಾನು ಕೂಗಕ್ ಶುರು ಮಾಡ್ತಾ ಇದ್ವಿ. ಇವಾಗ ಅದಕ್ಕೆ ಹೊಟ್ಟೆನೂ ತುಂಬಾ ಇದಾಗಿ ಹೆಲ್ತಿ ಆಗಿರ್ತವೆ.
ಪ್ಲಸ್ ಅವಕ್ಕೆ ಜಾಸ್ತಿ ಏನು ಮಿಲ್ಕುನು ಬೇಕಾಗಲ್ಲ. ಇದು ನೋಡಿ, 24 ದಿನದ ಕರು ಇದು. 24 ದಿನದ ಕರುದು ಗ್ರೋತ್ ಯಾವ ತರ ಇದೆ. ಮತ್ತೆ ಇದು ನೋಡಿ, ಇದೂನು ಅಷ್ಟೇನೆ, 23 24 ದಿನ ಇದೂನು ಈ ಕರುನು.
ಹಾಂ ಸರ್.
ಇದು ಯಾವ ತರ ಗ್ರೋತ್ ಇದೆ. ಪ್ಲಸ್ ನೋಡಿ, ಎಲ್ಲಾದನ್ನು ಎಲ್ಲಾ ಕರುಗಳನ್ನು ಒಳ್ಳೊಳ್ಳೆ ಗ್ರೋತ್ ಇದೆ. ಈ ಕರು ಇವಾಗ 5-6 ದಿವಸ ಅಷ್ಟೇ ಆಗಿರೋದು. ಇವಾಗ ಅಷ್ಟೇ ಮಿಲ್ಕ್ ರೀಪ್ಲೇಸರ್ಗೆ ಸ್ಟಾರ್ಟ್ ಮಾಡಿದೀವಿ ನಾವಿದು.
ಹಾಂ ಸರ್.
ಎಲ್ಲಾವ್ದೂ ಅಷ್ಟೇನೆ. ಜರ್ಸಿ ಕರು ನೋಡಿ, ಜರ್ಸಿ ಕರುನು ತುಂಬಾ ಚೆನ್ನಾಗಿ ಬರ್ತಾ ಇದೆ. ಇದೂನು 24 ದಿನ ಕರುಗಳು ಎಲ್ಲಾವ್ದೂ ಒಂದ್ ಮಂತ್ ಒಳಗಡೆ ಇರೋ ಕರುಗಳು. ನಾವು ಹತ್ತತ್ತು ಹಸುಗಳದು ಒಂದು ಟೈಮ್ ಇದನ್ನ ಸೆಮನ್ ಕೊಟ್ಟು ಕರುಗಳನ್ನ ಇದ್ ಮಾಡ್ತೀವಿ. ಸೊ ಇವೆಲ್ಲದೂನು ಒಂದ್ ತಿಂಗಳು ಒಳಗಡೆ ಇರೋ ಕರುಗಳು.
ಓಕೆ.
ಸೊ ಅದನ್ನ ಈ ಕರುಗಳನ್ನ ಇವಾಗ ನೋಡ್ತು ಅಂತ ಅಂತಂದ್ರೆ ತುಂಬಾ ಒಳ್ಳೆ ಚೆನ್ನಾಗೆ ಗ್ರೋತ್ ಬರ್ತವೆ.
ಓಕೆ ಸರ್.
ಇವೆಲ್ಲ ಇದು ಫಸ್ಟ್ ಬ್ಯಾಚ್ ಕರುಗಳು.
ಹಾಂ ಸರ್.
ಇವು ಒಂದು 8 ಬಂದ್ಬಿಟ್ಟು ಫಸ್ಟ್ ಬ್ಯಾಚ್ ಕರುಗಳು, ಅದು ಸೆಕೆಂಡ್ ಬ್ಯಾಚ್ ಕರುಗಳು ಇಲ್ಲಿರೋದು. ಇವೆಲ್ಲನೂ 5.5ರಿಂದ 6 ತಿಂಗಳು ಕರುಗಳು. ಓಕೆ, ಇವೆಲ್ಲ 5.5ರಿಂದ 6 ತಿಂಗಳು ಆಲ್ಮೋಸ್ಟ್. ಇವಾಗ ನಮ್ಗೆ 350 ಕೆಜಿ ಬಂತು ಅಂತ ಅಂದ್ರೆ ಸೆಮನ್ ಇದ್ ಮಾಡ್ಬೋದು. ಅವು ಎರಡು ಕರುಗಳು ಆಲ್ರೆಡಿ 300 ಕ್ರಾಸ್ ಆಗಿದೆ.
ಹಾಂ ಸರ್.
ಅದನ್ನ ಸೆಮನ್ ಹಾಕ್ಬೇಕು ಅವಕ್ಕೆ. ಅಂದ್ರೆ ಇನ್ನೂ ಏಜ್ ಆಗಿಲ್ಲ ಅಂತ ಅನ್ಬಿಟ್ಟು ನಾವೆಲ್ಲ ನಾರ್ಮಲ್ ಆಗಿ 11-12 ಮಂತ್ಸ್ಗೆಲ್ಲಾನು ಸೆಮನ್ ಇದ್ ಮಾಡ್ತೀವಿ. ನೀವು ನೋಡ್ಬೋದು ಅವೆರಡೂ ಬಾಡಿ ಸ್ಕೋರ್ ಯಾವ ತರ ಬಂದಿದೆ ಅಂತ ಅನ್ಬಿಟ್ಟು, BCS ಯಾವ ತರ ಇದೆ ಅಂತ ಅನ್ಬಿಟ್ಟು. ಪ್ಲಸ್ ಈ ಇವು 6 ಕರುಗಳು ನೆಕ್ಸ್ಟ್ ಇನ್ನೊಂದು 3-4 ತಿಂಗಳೊಳಗಡೆ ಇನ್ಸೆಮಿನೇಷನ್ ಮಾಡೋಕೆ ರೆಡಿ ಆಗ್ಬಿಡ್ತವೆ.
Okay sir.
Okay, ಅದು ಅವು ಬಂದ್ಬಿಟ್ಟು ಇವಾಗ ಜಸ್ಟ್ ಹಾಲು ಬಿಡ್ಸಿರೋ ಕರುಗಳು, 3 ತಿಂಗಳು ಕರುಗಳು, ಒಂದು ಮಾತ್ರ 2 ತಿಂಗಳು ಒಂದು 20 ದಿವಸ ಆಗಿದೆ.
ಹಾಂ ಸರ್.
ಸೊ ಕರುಗಳನ್ನ ನೋಡ್ಬೋದು ಯಾವ ತರ ಇದೆ, ಯಾವ ತರ ಹೆಲ್ತಿ ಆಗಿವೆ ಅಂತ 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 ಅನ್ಬಿಟ್ಟು. ತರ ಯಾವ ಕರು ಇರ್ಬೇಕಾದ್ರೆ ಎಷ್ಟ್ ದಿವಸ ನೀವು ಗಿಣ್ಣಾಲ್ನ ಅಂತ ಅಂತ ಹೇಳ್ತಾರಲ್ಲ ಕೊಲೆಸ್ಟ್ರಾಮ್, ಅದನ್ನ ಎಷ್ಟ್ ದಿವಸ ಕುಡಿಸ್ಬೇಕು, ಅದಾದ್ಮೇಲೆ ಯಾವಾಗ ನೀವು ಅದಕ್ಕೆ ಸರ್ವಲ್ ಮಿಲ್ಕ್ ರೀಪ್ಲೇಸರ್ ಯಾವಾಗ ನೀವು ಚೇಂಜ್ ಮಾಡ್ಬೇಕು ಅಂತ ಅಂದ್ಬಿಟ್ಟು ಕ್ಲಿಯರ್ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ. ಜನಗಳು ಅದೇ ಅದನ್ನ ಕ್ಲಿಯರ್ ಆಗಿ ಅರ್ಥ ಮಾಡ್ಕೊಂಡು ಯಾವ ತರ ಕುಡಿಸ್ಬೇಕು ಅಂತ ಗೊತ್ತಾಗ್ತು ಅಂತ ಅಂತಂದ್ರೆ ಯಾವುದೇ ತರ ತೊಂದರೆ ಆಗಲ್ಲ. ಫಸ್ಟ್ ಒಂದು ಅರ್ಧ ಲೀಟರ್ಗೆ 1.5 ಲೀಟರ್ ಹಾಲ್ನ ಒಂದ್ 2 ದಿನ ಕುಡಿಸ್ಬೇಕು. ಅದಾದ್ಮೇಲೆ 1 ಲೀಟ್ರು ರೀಪ್ಲೇಸರ್, 1 ಲೀಟ್ರು ಹಸು ಹಾಲ್ನ, ಅದಾದ್ಮೇಲೆ ಇನ್ನೊಂದ್ 2-3 ದಿವಸ ಆದ್ಮೇಲೆ ಕಂಪ್ಲೀಟ್ ನೀವು ರೀಪ್ಲೇಸರ್ ಹೋಗ್ತು ಅಂತ ಅಂದ್ರೆ ಕರುಗೆ ಯಾವುದೇ ತರದ ಬೇದಿ ಆಗ್ಲಿ ಯಾವುದೇ ತರದ ಪ್ರಾಬ್ಲಮ್ ಆಗ್ಲಿ ಏನಿಲ್ಲ. ಕರು ಅದು ಹಾಲುನು ತುಂಬಾ ಟೇಸ್ಟ್ ಆಗಿರೋದ್ರಿಂದ ಸೊ ಚೆನ್ನಾಗಿ ಕುಡಿತವೆ, ಹಾಲನ್ನು ಚೆನ್ನಾಗಿ ಕುಡಿತವೆ. ಪ್ಲಸ್ 100% ರೆಕಮೆಂಡ್ ಮಾಡ್ತೀವಿ.
ಸೊ ಓವರಾಲ್ ಆಗಿ ನೀವು ರೈತರಿಗೆ ರೆಕಮೆಂಡ್ ಮಾಡ್ತೀರಿ ಸರ್?
ಇಂದ 55 ಡಿಗ್ರಿ ತನಕನೂ ಇದು ಮಾಡ್ತೀವಿ.
Okay sir.
Okay, 55 degree ಆಯ್ತು ಅಂತ ಅಂತಂದ್ರೆ ಇದನ್ನ ಮಿಕ್ಸ್ ಮಾಡ್ತೀವಿ ಸರ್.
ಹಾಂ
ನೋಡ್ಕೊಳ್ಳಿ, ಅದು ಟೆಂಪರೇಚರ್ ಅಷ್ಟಿರ್ಬೇಕು. ಒಂದ್ ಸ್ವಲ್ಪ ಜಾಸ್ತಿ ಇದೆ, ಒಂದ್ ಸ್ವಲ್ಪ ಹೊತ್ತು ವೆಯ್ಟ್ ಮಾಡ್ಬಿಟ್ಟು ಪೌಡರ್ ಮಿಕ್ಸ್ ಮಾಡ್ತೀವಿ.
ಹಾಂ ಸರ್.
1 ಲೀಟರ್ಗೆ 140 ಗ್ರಾಮ್ ಪೌಡರ್ ರೇಷಿಯೋನಲ್ಲಿ ಮಿಕ್ಸ್ ಮಾಡೋದು.
ಹಾಂ ಸರ್.
ಅಂದ್ರೆ 1 kg ಪೌಡರ್ಗೆ 7 ಲೀಟರ್ ವಾಟರ್ ಹಾಕೋದು.
ಓಕೆ, ಇಲ್ಲಿಗೆ 1 ಲೀಟ್ರ್ ನೀರಿದೆಯಾ ಸರ್?
ಹೌದು, ಇದ್ರಲ್ಲಿ 1 ಲೀಟರ್ ನೀರಿದೆ. ಇವಾಗ ನಿಮ್ಗೆ ತೋರ್ಸೋದಕ್ಕೆ ಅಂತ ಅಂತ ಅಂದ್ಬಿಟ್ಟು ಇದನ್ನ ಇದ್ ಮಾಡ್ತಾ ಇದೀವಿ.
20 ಲೀಟರ್ ಮಿಲ್ಕ್ ಬೇಕಾಗುತ್ತೆ. ಅದರಲ್ಲಿ 20 ಲೀಟರ್ ಅಲ್ಲಿ ಅಂತ ಅಂತಂದ್ರೆ ಒಟ್ಟು 16 ಲೀಟರ್ ಹಾಲು ಮತ್ತೆ 2 ಲೀಟರ್ 280 ಗ್ರಾಮ್ ಪೌಡ್ರನ್ನ ಮಿಕ್ಸ್ ಮಾಡ್ತೀವಿ 20 ಲೀಟರ್ಗೆ.
ಓಕೆ, ಇದ್ರ ಜೊತೆ ಏನಾದ್ರು ಬೇರೆ ಫೀಡ್ ಕೊಡ್ತೀರಾ ಸರ್?
ಏ, ಇಲ್ಲ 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 ಇಲ್ಲ, ಬೇರೆ.
ಈಗ ನೋಡಿ ಸರ್, ಈಗ ಫಾರ್ಮರ್ ಹತ್ರ ನಾವೀಗ ಮಾತಾಡ್ಕೊಂಡ್ ಬಂದಿದೀವಿ. ಈಗ ನೀವೆಲ್ಲ ನೋಡಿರ್ತೀರಾ, ಎಲ್ಲಿ ಸಿಗುತ್ತೆ ಅಂತ ಒಂದು ಡೌಟ್ ಇರುತ್ತೆ. ಈಗ ಕರ್ನಾಟಕದಲ್ಲಿ ಬಂದು ನಾವೊಂದು ನಂಬರ್ ಕೊಟ್ಟಿರ್ತೀವಿ. ಆ ನಂಬರಿಗೆ ಕಾಲ್ ಮಾಡಿದ್ರೆ ಆಲ್ ಓವರ್ ಕರ್ನಾಟಕ ಸಪ್ಲೈ ಕೊಡ್ತೀವಿ. ಮತ್ತೆ ಇದು ಆಲ್ ಓವರ್ ಇಂಡಿಯಾ ಸರ್ವಿಸ್ ಇದೆ. ನೀವು ಯಾವ ಸ್ಟೇಟ್ ಇಂದ ಆದ್ರೂ ಆ ಸ್ಟೇಟ್ ಅಲ್ಲಿ ನಮ್ದು ಕರೆಸ್ಪಾಂಡಿಂಗ್ ಡಿಸ್ಟ್ರಿಬ್ಯೂಟರ್ಸ್ ಇದ್ದಾರೆ, ಅವ್ರು ನಿಮಗೆ ಕಳಿಸ್ಕೊಡ್ತಾರೆ ಪೇಮೆಂಟ್ ಮಾಡಿ.
ಅಂದ್ರೆ ಫಾರ್ ಎಕ್ಸಾಂಪಲ್ ಈಗ ನಾವು ಹುಬ್ಳಿಲಿ ಇದೀವಿ, ಮಂಗಳೂರಲ್ಲಿ ಇದೀವಿ, ಗುಲ್ಬರ್ಗದಲ್ಲಿ ಇದೀವಿ ಅಂದ್ರೆ ಅಲ್ಲೇ ಸಿಗುತ್ತಾ?
ಅಂದ್ರೆ ಕೆಲವು ಏರಿಯಾಗಳಲ್ಲಿ ಸಬ್ ಡೀಲರ್ಸ್ ಇದ್ದಾರೆ. ಈಗ ಹುಬ್ಳಿಯಲ್ಲಿ ಇದ್ದಾರೆ, ಧಾರವಾಡಲ್ಲಿ ಇದ್ದಾರೆ, ಆಮೇಲೆ ಬೇರೆ ಈಗ ಹಾವೇರಿಯಲ್ಲಿ ಇದ್ದಾರೆ. ಅಲ್ಲಾದ್ರೆ ಲೋಕಲ್ ಡೀಲರ್ ಹತ್ರ ಕಳಿಸ್ಕೊಡ್ತೀವಿ. ನಮಗೆ ಡೀಲರ್ ಇಲ್ಲ ಅಂತ ಅಂದ್ರೆ ಇಲ್ಲಿಂದ VRL ಅಲ್ಲಿ ಕಳಿಸ್ಕೊಡ್ತೀವಿ. ನಿಮಗೆ ಅಂದ್ರೆ ಈಗ ನಿಮ್ದು ಯಾವ್ದೋ ಹಳ್ಳಿ ಇರುತ್ತೆ, ಹಳ್ಳಿಗೆ ಡೋರ್ ಡೆಲಿವರಿ ಕೊಡೋದು ಕಷ್ಟ ಆಗ್ಬೋದು. ಬಟ್ VRL ಅಲ್ಲಿ ನಿಯರೆಸ್ಟ್ VRL point delivery ಕೊಡ್ತೀವಿ.
ಓಕೆ ಸರ್, ಇಷ್ಟೊತ್ತು ಮಾಹಿತಿ ತಿಳಿಸ್ಕೊಟ್ಟಿದ್ದಕ್ಕೆ ಧನ್ಯವಾದಗಳು sir.
Okay sir, thank you sir.